ಗುರು ಬಸವಣ್ಣನವರ, ಜಗದ್ಗುರು ಪಂಚಾಚಾರ್ಯರ, ಜಗತ್ತಿನ ಎಲ್ಲ ಮಹಾಪುರುಷರ ಶ್ರೀಚರಣಗಳಲ್ಲಿ ನಮೋ ನಮೋ ಎನ್ನುತ್ತಾ, ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಪುಣ್ಯಗ್ರಾಮ ಹಿರೇನಂದಿಹಳ್ಳಿಯ ದುರ್ಗಾ ಮಾತೆಯ ಪುಣ್ಯ ಪ್ರಾಂಗಣದಲ್ಲಿ ಪ್ರತಿ ವರ್ಷವೂ ಜಗನ್ಮಾತೆಯ ಚಾರಿತ್ರ್ಯ ಪುರಾಣ ಪ್ರವಚನ ಬಹಳ ಭಕ್ತಿ ಶ್ರದ್ಧೆಯಿಂದ ಆಚರಿಸಲಾಗ್ತದೆ. ಕಾರ್ಯಕ್ರಮದ 5ನೇ ದಿನದ ಸಾಯಂಕಾಲದ ಈ ಕಾರ್ಯಕ್ರಮದಲ್ಲಿ ಸಂಗೀತ ಸೇವೆಯನ್ನು ಮಾಡ್ತಾ ಇರುವಂತಹ ವೇದಮೂರ್ತಿ ಗುರುಬಸವ ಸ್ವಾಮಿಗಳವರೇ, ವೇದಮೂರ್ತಿ ನಮ್ಮ ಸರ್ ಹುಲಪ್ಪನವರೇ, ನಮ್ಮ ಈಶ್ವರ ಹಡಪದವರೇ, ದುರ್ಗಾ ಮಾತೆಯ ಎಲ್ಲ ಭಜನಾ ಬಳಗದವರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ಶರಣ ಶರಣೀಯರೇ, ನಿಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನು ತಿಳಿಸಿ, ವೇದದಲ್ಲಿ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಒಂದು ಮಾತು ಬಂದಿದೆ, ಬಹಳ ಸುಂದರವಾದಂಥ ಅಪರೂಪದ ಒಂದು ಮಾತು. ಸಾಧುಕಾರಿ ಸಾಧುರ್ಭವತಿ, ಪಾಪಕಾರಿ ಪಾಪೋ ಭವತಿ, ಪುಣ್ಯ ಪುಣ್ಯೇನ ಕರ್ಮಣ ಭವತಿ, ಪಾಪ ಪಾಪೇನ. ಸಾಧುಕಾರಿ ಸಾಧುರ್ಭವತಿ, ಪಾಪಕಾರಿ ತು ಪಾಪೋ ಭವತಿ. ಶ್ರುತಿ ಏನ್ ಹೇಳ್ತದೆ ಈ ಮಾತಿನಿಂದ ಅಂದ್ರೆ, ಒಟ್ಟು ಆ ಮಂತ್ರದ ಅಭಿಪ್ರಾಯ ಏನು ಅಂದ್ರೆ, ಒಳ್ಳೇದು ಮಾಡಿದವರಿಗೆ ಒಳ್ಳೇದಾಗ್ತದೆ, ಕೆಟ್ಟದ್ದು ಮಾಡಿದವರಿಗೆ ಕೆಟ್ಟದಾಗ್ತದೆ. ಉಪನಿಷತ್ ಋಷಿ ಹೇಳ್ದ, ಎಂದೂ ಒಳ್ಳೇದು ಮಾಡಿದವರಿಗೆ ಕೆಟ್ಟದ್ದಾಗೋದಿಲ್ಲ ಎಂಬ ಮಾತನ್ನ ಹೇಳ್ದ. ಆದ್ರೆ ಬಹಳ ಮಂದಿ ನೀವೇನಂತೀರಿ, ನಿಮ್ಮ ಜೀವನಾನುಭವದಿಂದ ನೀವು ಹೇಳ್ತಿರ್ತೀರಿ, ಒಳ್ಳೆಯವರಿಗೆ ಕಾಲ ಎಲ್ರಿ ಇದು, ಒಳ್ಳೇದು ಮಾಡೋರಿಗೆ ಕೆಟ್ಟದ್ದಾಗ್ತದೆ. ಯಾರು ಬರೀ ಜೀವನ ತುಂಬಾ ಪಾಪವನ್ನ ಮಾಡ್ತಾ ಕೆಟ್ಟದ್ನ ಮಾಡ್ತಾ ಅವರು ಮೆರೀತಾ ಇದಾರ. ಧರ್ಮದ ಕಾರ್ಯ ಮಾಡೋವನಿಗೆ ನಾವು ಒಳ್ಳೆಯದಾಗೋದನ್ನು ನಾವು ನೋಡಿಲ್ಲ. ಹೆಂಗಂತೀರಿ? ನಿಮ್ಮ ಕಲ್ಪನಾ ತಪ್ಪೈತದ. ನೈ ಕಲ್ಯಾಣ ಕೃತ ದುರ್ಗತಿಂ ತಾತ ಗಚ್ಚತಿ. ಭಗವದ್ಗೀತಾ ಅದು ಉಪನಿಷತ್ತಿನ ಸಾರಭೂತವಾಗಿರ್ತಕ್ಕಂಥ ಗ್ರಂಥ. ಭಗವದ್ಗೀತಾ ಹೇಳ್ತದೆ, ಪುಣ್ಯದ ಕೆಲಸ ಮಾಡೋವನಿಗೆ ಎಂದೂ ಕೆಟ್ಟದ್ದಾಗೋದಿಲ್ಲಪ್ಪ. ಈಗ ಧರ್ಮ ಮಾಡ್ತಾನ, ಪುಣ್ಯ ಮಾಡ್ತಾನ, ಭಕ್ತಿ ಮಾಡ್ತಾನ, ಅವನಿಗೆ ಕೆಟ್ಟದ್ದಾಗ್ತದಲ್ಲ ಅಂತ ನಿಮಗೆ ಅನಿಸ್ತದ? ಇಲ್ಲ, ಅದು ಹಿಂದಿನ ಜನ್ಮದ ಪಾಪದ ಫಲ ಇರ್ತದೆ. ನನ್ನ ಮಾತಿನ ಕಡೆ ಲಕ್ಷ್ಯ ಐತಿ ನಿಮಗೆ? ಅದು ಅನುಭವಿಸ್ತಾ ಇರ್ತಾನೀಗ. ಈಗೇನು ಒಳ್ಳೇದು ಮಾಡ್ತಾರ, ಅದರ ಫಲ ಮುಂದೆ ಪಡೆಯುತ್ತಾನೆ. ಈಗ ಪಾಪ ಮಾಡಿನು, ಅನಾಚಾರ, ಅಪಚಾರ, ಕೆಟ್ಟದ ಕೆಲಸ ಮಾಡಿ ಅವ ಮೆರೀತಾನ ಅಂದ್ರೆ ಅದು ಹಿಂದೆ ಮಾಡಿದ ಪುಣ್ಯದ ಫಲ. ಆ ಪುಣ್ಯ ಇರುವುತನನು ಮೆರೀತಾನ. ಅದು ಪುಣ್ಯ ಸರೀತು ಅಂದ್ರೆ ಎಂಥ ಪ್ರಭಾವಿ ಮನುಷ್ಯ ಅದಾನಂದ್ರು ಪುಣ್ಯ ಸರೀತು ಅಂದ್ರೆ ಈಗ ನೋಡ್ತೀವಿ ನಾವು ಎಂಥ ಪ್ರಭಾವಿ ಮಂದಿ ಅವರೆಲ್ಲ ಜೈಲಾಗ ಹೋಗಿ ಕುಂತಾರ. ಬಹುತೇಕ ಪಾಂಡವರಿಗೆ ಕಷ್ಟ ಅನುಭವಿಸುವಾಗ ಅನಿಸಿರಬೇಕು ಅವ್ರಿಗೂ, ಏನಂತ್ರಿ, ಧರ್ಮ ಮಾಡೋರಿಗೆ, ಸನ್ಮಾರ್ಗದಲ್ಲಿ ನಡೆಯುವವರಿಗೆ, ಸಚ್ಚಾರಿತ್ರದಿಂದ ಬದುಕುವವರಿಗೆ ಒಳ್ಳೆ ಕಾಲಿಲ್ಲ. ದಾಸರು ಕೂಡ ಹಾಡಿದರು, ಆ ಧರ್ಮಕ್ಕೆ ಕೈಬಾರದಿ ಕಾಲ, ಪಾಪ ಕರ್ಮಕ್ಕೆ ಮನಸೋಲುವುದಿ ಕಾಲ.
ಪಾಪ ಪಾಪ ಕರ್ಮ ಮಾಡ್ಲಿಕ್ಕೇನೆ ಮನುಷ್ಯನ ಮನಸ್ಸು ಜಗಿತದ. ಪಾಪದ ಕಡೆ ಪ್ರವೃತ್ತಿ ಸಹಜ ಐತೆ ಮನುಷ್ಯನಿಗೆ. ಒಳ್ಳೆಯದನ್ನ ಮಾಡ್ಲಿಕ್ಕೆ ಒತ್ತಾಯ ಮಾಡಿ ಹಚ್ಚಬೇಕಾಗ್ತದ ಅನ್ರಿ. ಈ ಹೊತ್ತು ಮುಳುಗಿದ ಮೇಲೆ ಕೊದನಪುರ ಹಾದಿಗೆ ಹೋಗಿರ ನೀವು? ಈಗ ಹಿಂಗೆ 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 ಹೋಗ್ತದ ನೋಡ್ರಿ ಹಾದಿ. ಇಲ್ಲಿ ಹಾಯ್ದು ಒಂದ್ 2-3 ಕಿಲೋಮೀಟರ್ 2 ಕಿಲೋಮೀಟರ್ ಹೋದಿ ಅಂದ್ರೆ ಈ ಸದ್ದ ನೋಡ್ಬೇಕ್ರಲ್ಲಿ ಏನು ಪುಣ್ಯಾತ್ಮರು ತುರ್ಯಾಡ್ತಿರ್ತಾರೆ. ಅಲ್ಲಿಗೆ ಬಾ ಅಂತವ್ರಿಗೆ ಏನಾರ ಆಹ್ವಾನ ಮಾಡಿ ಕರೆದಾರೆ? ಇಲ್ಲ. ಇಲ್ಲಿ ಬಾ ಅಂದ್ರ ಒಲ್ಲೆಂತದ ಮನಸ್ಸು. ಇಲ್ಲಿ ಬಂದ್ರು ಮುಂದೆ ಕುಂದ್ರಂಗಿಲ್ಲ ನೋಡ್ರಿ, ಅಲ್ಲಿ ದೂರ ಕಟ್ಟಿ ಕುಂದಿರ್ತಾರ, ಕೌನಳ್ಳ ಕುಂದಿರ್ತಾರ. ಯಾಕ ತಂಬಾಕು ತಿಂದು ಉಳ್ಳಾಕ ಅನುಕೂಲ ಆಗುವಂಗ, ಬಿಡಿ ಸೇದ್ಲಾಕ ಅನುಕೂಲ ಆಗುವಂಗ ಅಲ್ಲಿ ದೂರ ಕುಂದಿರ್ತಾರ. ಬಂದ್ರು ಸಹಿತ ಇಲ್ಲಿ ಮುಂದೆ ಬರ್ಬೇಕನ್ಸಂಗಿಲ್ಲ. ಮನುಷ್ಯನಿಗೆ ಪಾಪ ಪ್ರವೃತ್ತಿಯು ಸಹಜವಾಗಿದೆ. ಅರ್ಜುನ ಪ್ರಶ್ನೆ ಮಾಡ್ಯಾನ ಬಹಳ ಚಂದ. ಅತಕೇನ ಪ್ರಯುಕ್ತೋ ಎಂ ಪಾಪಂ ಚರತಿ ಪುರುಷ ಅನಿಶನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತ. ಹೇ ಪರಮಾತ್ಮ, ಮನುಷ್ಯ ಇಚ್ಛೆ ಇಲ್ಲದೆ ಇದ್ರು ಪಾಪ ಮಾಡ್ತಾನಲ್ಲ ಯಾಕ ಅಂತ. ಶರೆ ಕುಡಿಬೇಕು, ಕುಡುಕಾಗಬೇಕು ಎಂಬ ಅಭಿಲಾಷೆ ಬಹಳ ಮಂದಿ ಇರಂಗಿಲ್ಲ. ಕುಡಿದು ಚರಣ ಬೀಳ್ಬೇಕಂತ ಯಾರಿಗೆ ಇಚ್ಛೆ ಐತಿ? ಇಡೀ ಊರು ಮಂದಿಯಿಂದ ಚೀತು ಅಂತ ಉಳಿಸ್ಕೋಬೇಕಂತ ಯಾರಿಗೆ ಇಚ್ಛೆ ಐತಿ? ಇಚ್ಛೆ ಇಲ್ಲದೆ ಇದ್ರು ಕುಡುಕಾಗ್ತಾನ ಮನುಷ್ಯ. ಅನಾಚಾರದಲ್ಲಿ ಬೇಗನೆ ಜಾರ್ತಾನ ಮನುಷ್ಯ. ನಾ ಹುಡುಗಾಟಿಗೆ ಒಂದು ಕತೆ ಹೇಳ್ತಿರ್ತೇನೆ. ಗೌಡನ ಮಗ ಬಾಳ ಕುಡಿತಿದ್ನಂತ. ಎಷ್ಟು ಕುಡಿತಿದ್ದ ಅಂದ್ರ ಅವಂಗ ಸೊಳ್ಳೆ ಕಡದ್ರ, ಸೊಳ್ಳೆ ಅಂತೀರಿ ಏನಂತೀರಿ, ಮಸ್ಕಿಟೋ, ಸೊಳ್ಳೆ ಕಡದ್ರ ಸೊಳ್ಳೆಗಳಿಗೆ ನಿಶೆ ಇರ್ತಿತ್ತಂತ.
ಅವಕ್ಯಾಕೆ ನಿಶೆ ಇರ್ತಿತ್ತಂದ್ರೇನ? ಅವಕ್ಯಾಕೆ ನಿಶೆ ಇರ್ತಿತ್ತು ಅಂದ್ರ ಅವನ ಮೈಯಾಗ ರಕ್ತ ಹರಿದಾಡ್ತಿದ್ದಿಲ್ಲ, ರಕ್ತಕ್ಕಿಂತಲೇ ಹೆಚ್ಚಿಗೆ ಶರೆ ಹರಿದಾಡ್ತಿತ್ತು ಒಳಗೆ. ಬೆಳಿಗ್ಗೆ ಎದ್ದು ಎಚ್ಚರಾದ ಕೂಡಲೇ ಶುರು ಮಾಡ್ದವ ಕುಡ್ಯಾವ ಕುಡ್ಯಾವ, ಕುಡಿದು ತಿಪ್ಪ್ಯಾಗ ಬೀಳಾವ, ಚರಂಡ್ಯಾಗ ಬೀಳಾವ. ಯಾರೋ ನಾಲ್ಕು ಮಂದಿ ಹೊತ್ಕೊಂಡು ತಂದು ಮನೆಗೆ ಹಾಕಬೇಕು. ಅಪ್ಪ ಒಂದ್ ದಿವಸ ಬುದ್ಧಿ ಹೇಳಿದಂತ, ತಮ್ಮ ಕುಡಿಬೇಡು, ನಿನ್ನ ಕಾಲಿಗೆ ಬೀಳ್ತೀನಿ. ಅಪ್ಪ ಮಗನಿಗೆ ನಿನ್ನ ಕೈ ಮುಗಿತೀನಿ, ನಮ್ಮ ಮನೆತನದ ಮರ್ಯಾದೆ ಹಾಳಾಗ್ತದ, ನಿನ್ನ ಆರೋಗ್ಯ ಹಾಳಾಗ್ತದ, ಕುಡಿಯಾಡ ಮಗ. ಕೈ ಮುಗಿದು ಅಪ್ಪ ಬೇಡ್ಕೊಳ್ಳುವಾಗ ಮಗ ಅನ್ನಂತೆ, ಅಪ್ಪ ನಾ ಏನ್ ಮ್ಯಾಗ ಕುಡಿಯಂಗಿಲ್ಲ, ನೀ ಇಂಥ ಪರಿ ಕೈ ಮುಗಿದು ಕೇಳ್ಕೊಳಕ್ ಹತ್ತಿದ್ದೀನಿ, ನಾ ಕುಡಿಯಂಗಿಲ್ಲ. ಭಾಳ ಶಣೆ ಮಗ. ಮಗ ಅನ್ನಂತ, ಯಪ್ಪ ನಾ ಏನ್ ಮ್ಯಾಲ ಕುಡಿದು ಬಿಡ್ತೀನಿ, ಒಂದು ಕಂಡೀಷನ್ ಅಂದಂತ. ಏನ್ ಕಂಡೀಷನ್? ಏನಿಲ್ಲ, ಇವತ್ತು ಒಂದು ಬಾಟ್ಲಿ ತರ್ತೀನಿ, ಇವತ್ತ ನೀನು ಒಂದು ಬಾಟ್ಲಿ ಕುಡಿದು ರುಚಿ ಅದ್ರ ಮಜಾ ನೋಡು, ನೀ ಕುಡಿದು ಅದನ್ನು ಅನುಭವಿಸಿ ಆಮೇಲೆ ನಾಳೆಗೆ ನನಗೆ ಬ್ಯಾಡ ಅಂತ ಹೇಳು, ನಾ ಬಿಡ್ತೀನಿ ಅನ್ನಂತ. ಒಂದಿನ ಕುಡಿದ್ರ ನನ್ನ ಮಗ ಕಾಯ ಕುಡಿದು ಬಿಡ್ತೀನಿ ಅಂತ ಹೇಳಿ ಆಯ್ತು ತಗೊಳ ಬಾ ಒಂದು ಬಾಟ್ಲಿ. ರಾತ್ರಿ ಒಂದು ಬಾಟ್ಲಿ ತಂದವ, ಕುಡ್ದ ಅಪ್ಪ. ಮಸ್ತ್ ನಿದ್ದೆ ಆಯ್ತು, ಊಟ ಚಂದ ಆಯ್ತು. ಮುಂಜಾನೆ ಮಗ ಹೊರಗೆ ಹೊಂಟಿದ್ದ, ಅಪ್ಪ ಏನ ಹಾಸಿಗೆಗೆ ಇದ್ದ. ಹೊರಗೆ ಹೊಂಟ ಮಗ ಅಪ್ಪ ಕೇಳಿದಂತ, ಯಪ್ಪ ನಾ ಏನ್ ಮ್ಯಾಗ ಕುಡಿದು ಬಿಡ್ಲಿ ಅಂದಂತ. ಅವ ಅಂದಂತ, ಗೌಡ ನೀ ಕುಡಿ ಬಿಡು, ಮನೆಗೆ ಬರಾಗ ಒಂದು ಬಾಟ್ಲಿ ತರೋದು ಮರಿಬೇಡ ಅಂದಂತವ. ಏನ ಮಾತಿನ ಅಭಿಪ್ರಾಯ ಅಂದ್ರೆ, ಮನುಷ್ಯ ಅನಾಚಾರದಲ್ಲಿ ಸಹಜ ಜಾರಿ ಬೀಳ್ತಾನೆ, ಪಾಪಾಚಾರದಲ್ಲಿ ಮನುಷ್ಯ ಸಹಜವಾಗಿ ಜಾರ್ತಾನೆ. ಕೆಟ್ಟ ಕೆಲಸ ಮಾಡಲಿಕ್ಕೆ ನಮ್ಮ ಮನಸ್ಸು ಬೇಗನೆ ಜಾರ್ತದೆ. ಆದ್ರೆ ಮಹಾತ್ಮರು ಹೇಳ್ತಾರೆ, ತಮ್ಮ ನೀ ಕೆಟ್ಟದ್ದ ಮಾಡಿ ಪಾಪ ಮಾಡಿ ನೀ ಒಳ್ಳೆ ಫಲ ಪಡಿಬೇಕಂದ್ರೆ ಸಾಧ್ಯ ಇಲ್ಲ. ಅದಕ್ಕೆ ಶ್ರುತಿ ಹೇಳ್ತದೆ ಇಲ್ಲಿ, ಸಾಧುಕಾರಿ ಸಾಧುರ್ಭವತಿ, ಪಾಪಕಾರಿ ತು ಪಾಪೋ ಭವತಿ. ಒಳ್ಳೆಯದ ಮಾಡದವ ಒಳ್ಳೆಯದಾಗ್ತದಪ್ಪ, ಕೆಟ್ಟದ್ದ ಮಾಡಿದವನಿಗೆ ಒಂದಿಲ್ಲ ಒಂದ್ ದಿವಸ ಕೆಟ್ಟದ್ದೇ ಆಗ್ತದೆ.
ದುರಾಚಾರದಿಂದ ದೂರ ಆಗು. ಆದಷ್ಟು ಒಳ್ಳೆಯ ಕೆಲಸ ಮಾಡು, ಜೀವನದಾಗ ಪುಣ್ಯದ ಕೆಲಸ ಮಾಡು, ಎಂದು ಎಂದೆಂದೂ ಪಾಪವನ್ನ ಮಾಡಬೇಡ, ಪಾಪದ ಕೆಲಸಕ್ಕ ಮನಸ್ಸು ಹಾಕಬೇಡ. ಸದಾ ಪಾಪ ಕೃತ್ಯದಲ್ಲಿ ತೊಡಗಿದವರೇ ಪಾಪಿಗಳೇ ರಾಕ್ಷಸರು. ರಾಕ್ಷಸರು ಅಂದ್ರೆ ಯಾರ್ರೀ? ರಾಕ್ಷಸರು ಅಂದ್ರೆ ತಲೆ ಮ್ಯಾಗ ಕೋಡ್ ಬಂದವ್ರೇನು? ಕೋಡ್ ತಲೆ ಮ್ಯಾಗ ಕೋಡ್ ಬಂದವರು ಅಂತ ತೋರಿಸಾರಲ್ಲ ನಮಗೆ, ಅವರಷ್ಟೇ ರಾಕ್ಷಸರಲ್ಲ. ಸುಮ್ಮನೆ ನಮಗೊಂದು ಕಲ್ಪನೆ ಬರಲ್ಲ ಅಂತ ಹೇಳಿ ಹಂಗ ತೋರಿಸಾರಷ್ಟೇ. ಯಾರು ರಾಕ್ಷಸರು? ಯಾರಂದ್ರ ಸದಾ ಕೆಟ್ಟ ಕಾರ್ಯಗಳಲ್ಲಿ ತೊಡಗಿದವ ಪಾಪಿಯಾದ ಮನುಷ್ಯ ರಾಕ್ಷಸ. ಇವನೇ ರಾಕ್ಷಸ. ಅಂಥ ರಾಕ್ಷಸರ ಪರಿಚಯ ಮಾಡ್ತಾ ಇದೆ ದೇವಿ ಭಾಗವತ. ಭಗವತಿಯ ಈ ಚರಿತ್ರೆಯಿಂದ ಚಿದಾನಂದ ಅವಧೂತರು ನಮಗೇನು ಹೇಳಿಕೊಟ್ಟಿದ್ದಾರೆ ಅಂತ ಕೇಳಿದ್ರ, ನೀವು ರಾಕ್ಷಸರಾಗಬೇಡ್ರಿ, ದಾನವರಾಗಬೇಡ್ರಿ, ಮಾನವರಾಗ್ರಿ. ಈ ಮೂರ್ ಮಂದಿ ನೆನ್ಪಿಟ್ಕೊಂತೀರಿ? ದಾನವ, ಮಾನವ, ದೇವ ಮಾನವ. ಯಾರ್ಯಾರ್ರಿ? ದಾನವ, ಮಾನವ, ದೇವ ಮಾನವ. ದಾನವನ ಅನಿಸಿಕೆ ಏನು? ದಾನವ ಅಂತ ಯಾರಿಗನ್ಬೇಕು? ಮೇರಾ ಸೋ ಮೇರಾ, ತೇರಾ ಬಿ ಮೇರಾ. ಇವ ಯಾರ್ರಿ? ದಾನವ. ತೇರಾ ಸೋ ತೇರಾ, ಮೇರಾ ಸೋ ಮೇರಾ. ಇವ ಮಾನವ. ತೇರಾ ಸೋ ತೇರಾ, ಮೇರಾ ಬಿ ತೇರಾ. ಇವ ದೇವ ಮಾನವ. ನಿಮ್ಗೆ ಗೊತ್ತಾಗಿಲ್ಲ, ಕೆಲವ್ರಿಗೆ ಹಿಂದಿ ತಿಳಿದಿಲ್ಲ. ಏನಂಗಂದ್ರ ನಂದು ನನಗ, ನಿಂದು ನನಗ. ಇವ ಯಾರ್ರಿ? ದಾನವ. ಅಲ್ಲ, ಅವ್ರಿಗೆ ಶಾಂಕ್ಷನ್ ಆಗಿರ್ತದ, ಹೌದಿಲ್ರಿ? ಅವ್ರದ್ದು ಅವ್ರಿಗೆ ತೆಗೆದು ಕೊಡ್ಬೇಕಿಲ್ಲ ನೀವು. ನಿಂದಿಟ್ಟು ನನಗ ಇರ್ಲಿ, ನಿಮ್ಗೆಲ್ಲಾನು ನನಗ ಇರ್ಲಿ ಅಂದ್ರೆ ಗತಿ ಹಂಗ. ಇವ ಏನದ ನೀವು ದಾನವ ಅಂದ್ರು. ನಿನ್ನ ನಿನಗಿರ್ಲಿ, ನನ್ನ ನನಗಿರ್ಲಿ, ಇವ ಮಾನವ.
ಕೋರ್ಟ್ನ್ಯಾಗ ಜಗಳ ನಡೆದಾವಲ್ಲ, ಕೇಸ್ ನಡೆದಾವಲ್ಲ, ಎದ್ರ ಸಲ ನಡೆದಾವ? ನಿಂದ ನನಗಾಗ್ಲಿ ಅಂದದ್ದಕ್ಕನ ಜಗಳ ನಡೆದ. ನಮ್ಮ ಈಶ್ವರ ಹೇಳಕ್ ಹತ್ತಿದ್ರು, ಹೆಣ್ಮಕ್ಳು ಬಹಳ ಮಂದಿ ತವರ ಮನೆ ಪ್ರಾಪರ್ಟಿ ಒಳಗ ಇವತ್ತ ಕಾನೂನು ಅನುಕೂಲ ಮಾಡಿಕೊಟ್ಟಿದೆ ಅಂತ ಹೇಳಿ ನಮಗ ಆಸ್ತಿ ಬೇಕಂತ ಕೇಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈಶ್ವರವರೆಲ್ಲ ಹತ್ತಿದ್ರು, ಮದ್ವಿ ಮಾಡಿಕೊಡೋ ಹೊತ್ನಾಗನ ಬಾಣ ಮ್ಯಾಲ ಬರ್ಕೋಬೇಕಂತ. ಏನ್ ಮ್ಯಾಲ ಏನ್ರಿ, ಮದ್ವಿ ಖರ್ಚೆಲ್ಲ ನಿನ್ನ ಪ್ರಾಪರ್ಟಿ ಒಳಗನ ನಾವು. ಇವತ್ತ ಮನುಷ್ಯ ಬಾಂಧವ್ಯಕ್ಕೆ ಬೆಲೆ ಕೊಡ್ತಾ ಇಲ್ಲ, ಸ್ವಾರ್ಥಿ ಸ್ವಾರ್ಥಿಯಾಗಿದ್ದಾನೆ. ಎಷ್ಟು ಸ್ವಾರ್ಥಿ ಆಗ್ಯಾನಂದ್ರ ಅಣ್ಣ, ತಮ್ಮ, ಅಕ್ಕ, ತಂಗಿ, ಬಂಧು ಬಳಗ ಸಂಬಂಧಕ್ಕೆಲ್ಲ ಅರ್ಥ ಐತಿ. ನಿಂದ ನನಗ ಅಂತಾನ. ಇವ ದಾನವ ಅಂತ ಹೇಳಿದ್ರು. ನಂದು ನನಗಿರ್ಲಿ, ನಿಂದ ನಿನಗಿರ್ಲಿ, ಎಷ್ಟು ಚಂದ ಆನಂದವಾಗಿ ಬದುಕಲಾ ಬರ್ತದೆ. ಮಾನವರಾಗರ ಬದುಕ್ರಿ, ರಾಕ್ಷಸರಾಗಬೇಡ್ರಿ, ಮಾನವರಾಗಿ ಬದುಕ್ರಿ. ನೀವು ದಾನವರಾಗಬೇಡ್ರಿ. ಮಹಾತ್ಮರು, ಮಹಾಪುರುಷರು, ಅವರು ದೇವಮಾನವರು. ಅವರು ಸ್ವಾರ್ಥಕ್ಕಾಗಿ ಬದುಕಿದವರಲ್ಲ, ಕೇವಲ ಪರೋಪಕಾರಕ್ಕಾಗಿ ಬದುಕಿದವರೇ ಸತ್ಪುರುಷರು. ಏತೇ ಸತ್ಪುರುಷ ಪರಾರ್ಥ ಘಟಕಾ. ಸತ್ಪುರುಷರಂತ ಯಾರಿಗನಬೇಕು? ಭರ್ತೃಹರಿ ಸಂಸ್ಕೃತದ ತನ್ನ ಶ್ಲೋಕಗಳಲ್ಲಿ ಹೇಳ್ತಾನೆ, ಸತ್ಪುರುಷರು ಯಾರಪ್ಪ ಅಂದ್ರೆ ಸಮಾಜಕ್ಕಾಗಿ ಪ್ರಪಂಚಕ್ಕಾಗಿ ಬದುಕುವವರು ಮಹಾಪುರುಷರು. ಅವ್ರ ಬದುಕು ಹೆಂಗಿರ್ತದೆ?
ದೀಪ ತನ್ಮೈ ಸುಟ್ಟುಕೊಂಡು ಜಗತ್ತಿಗೆ ಬೆಳಕ ನೀಡುತ್ತದಲ್ಲ, ತಾನು ತಾಪ ಅನುಭವಿಸಿ ಜಗತ್ತಿಗೆ, ತಾನು ಸುಟ್ಟುಕೊಂಡು ಜಗತ್ತಿಗೆ ಬೆಳಕ ಕೊಡುವಂತ ದೀಪದಂತೆ ಮಹಾತ್ಮರು ಕಷ್ಟ ತಾವು ಅನುಭವಿಸಿ ಜಗತ್ತಿಗೆ ಜ್ಞಾನದ ಬೆಳಕ ನೀಡುತ್ತಾರೆ ದೀಪದಂತೆ. ಊದುಬತ್ತಿ ಹಸಿರಿಲ್ಲ, ಹಸಿರಿಲ್ಲ ಊದುಬತ್ತಿ ಸೋಮ ಹಚ್ಚಿ ಗರ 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 ತಿರುಗಿ ಇಟ್ಟು ಬಿಡ್ತೀರಿ. ಆ ಊದುಬತ್ತಿ ಏನ್ ಹೇಳ್ತದೆ ನಿಮಗೆ? ಊದುಬತ್ತಿ ಒಂದು ತತ್ವ ಹೇಳ್ತದೆ. ತಾನು ಸುಟ್ಟುಕೊಂಡು ತನ್ನ ಆಗು ಮಾಡಿಕೊಂಡು ತನ್ನತನವನ್ನ ಕಳ್ಕೊಂಡು ತಾನು ಸುಟ್ಟುಕೊಂಡು ಜಗತ್ತಿಗೆ ಅದು ಸುವಾಸನೆ ಕೊಡುತ್ತದೆ. ಹಾಗೆ ಸಂತ ಊದುಬತ್ತಿಯಂಗ ತಾನು ಸುಟ್ಟುಕೊಂಡು ಜಗತ್ತಿಗೆ ಸುಸಂಸ್ಕಾರ, ಸುವಿಚಾರ, ಸದಾಚಾರ ಅಂಬತಕ್ಕಂಥ ಸುಗಂಧವನ್ನು ಕೊಡ್ತಾನೆ ಮಹಾತ್ಮ. ಅವನಿಗೆ ಮಹಾತ್ಮ ಅನ್ನಬೇಕು. ಮಹಾಮಾನವ. ದಾನವ ಯಾರು? ಕೇವಲ ತನಗಾಗಿ ಬದುಕವ. ಮೊನ್ನೆ ಒಂದು ಇಂಗ್ಲೀಷ್ದಾಗ ಒಂದು ಮೆಸೇಜ್ ಓದ್ದೆ ನಾನು. ಫಿಶ್ ಫಿಶ್ ಅಂದ್ರೆ ಗೊತ್ತು ನಿಮ್ಗೆ? ಈಗ ಗೊತ್ತು ಎಲ್ಲರಿಗೂ, ಭಾಳ ಮಂದಿ ಇವೆಲ್ಲ ಪರಿಚಯ. ಫಿಶ್ ಎಗ್, ಅದು ಮರಿ ಫಿಶ್ ಮಮ್ಮಿ ಕೇಳ್ತಂತ, ಮಮ್ಮಿ ಕೇಳ್ತಂತ, "Mummy, why do we live on the earth?" ನಮ್ಗೆ ಯಾಕೆ ಭೂಮಿ ಮ್ಯಾಗ ಬದುಕಲಿಕ್ಕೆ? ಅರ್ಥ ಅಂದ್ರೆ ಇದು ಭೂಮಿ ಮ್ಯಾಗ ನಮ್ಗೆ ಯಾಕೆ ಬದುಕಲಿಕ್ಕೆ ಬರಂಗಿಲ್ಲ? ನೀರಾಗಷ್ಟ ಬದುಕಬೇಕು ನಾವು, ಭೂಮಿ ಮ್ಯಾಗ ಯಾಕೆ ಬದುಕಲಿಕ್ಕೆ ಬರಂಗಿಲ್ಲ ಅಂದ್ರ ಅದು ಫಿಶ್ ಹೇಳ್ತಂತ, ಮಮ್ಮಿ ಫಿಶ್ ಹೇಳ್ತಂತ, "Earth is made for selfish." ಈ ಭೂಮಿ ಯಾರ ಸಲುವಾಗಿ ಮಾಡ್ಯಾರ ಅಂದ್ರ ಸೆಲ್ಫಿಶ್ಗಳ ಸಲುವಾಗಿ ಮಾಡ್ಯದ, ಫಿಶ್ಗಳಿಗೆ ಅಲ್ಲ ಅಂತ ಹೇಳ್ತಂತದ್ದು. ಹಂಗಂದ್ರೆ ಅರ್ಥ ಆಯ್ತೆ ನೀವು ಏನಂತ್ರಿ? ಮನುಷ್ಯ ಬರೇ ಸೆಲ್ಫಿಶ್ ಆಗಿದ್ದಾನೆ. ಸೆಲ್ಫಿಶ್ ಆದಂತ ಮನುಷ್ಯನಿಗೆನೆ ಇಲ್ಲಿ ದಾನವ, ರಾಕ್ಷಸ ಅಂತ ಕರೆದಿದ್ದಾರೆ. ಅಂಥ ರಾಕ್ಷಸರಲ್ಲಿ ಈ ಇವತ್ತಿನ ದೇವಿಯ ಈ ಚರಿತ್ರೆಯಲ್ಲಿ 6ನೇ ಅಧ್ಯಾಯದಲ್ಲಿ ಚಿಕ್ಷುರ ಎಂಬ ರಾಕ್ಷಸನ ಸಂಹಾರದ ವರ್ಣನ ಬರ್ತದೆ. ಆ 6ನೇ ಅಧ್ಯಾಯದ ಒಂದಿಷ್ಟು ಶ್ಲೋಕಗಳನ್ನು ಪಾರಾಯಣ ಮಾಡಿ ಸಂಕ್ಷಿಪ್ತವಾಗಿ ಅದರ ಸಾರವನ್ನು ನಾವು ನೋಡುವ. ನಮಗಿವತ್ತು ಸ್ವಲ್ಪ ವ್ಯತ್ಯಾಸ ಏನಾಗಿದೆ ಅಂದರೆ, ನಮ್ಮ ತಬಲಾಜಿ ಮೈಸೂರಿಗೆ ಹೋಗ್ಯಾನ. ಮೈಸೂರೊಳಗ ಅವನ ಕಾರ್ಯಕ್ರಮ ಸಹಜ ಅರ್ಜಿ ಹಾಕಂಗೆ ಹಾಕ್ಯಾನ. ಅವನಿಗೊಂದು ಒಳ್ಳೆ ಅವಕಾಶ ಸಿಕ್ಕಿದೆ. ನಮ್ದ ಸ್ವಲ್ಪ ಅಸ್ತವ್ಯಸ್ತ ಆದ್ರೂ ಚಿಂತಿಲ್ಲ, ನೀ ಮೈಸೂರಾಗ ಹೋಗಿ ಮೆರಂಗಿತ್ತಂದ್ರೆ ಹೋಗು, ನಮ್ದೇನು ಇಲ್ಲಿ ಸಣ್ಣ ಕಾರ್ಯಕ್ರಮ ಹೆಚ್ಚು ಕಡಿಮೆ ನಾವು ಮಾಡ್ಕೊಂಡು ಹೋಗ್ತೀವಿ, ವ್ಯತ್ಯಾಸ ಆದ್ರೂ. ಮೈಸೂರ ದಸರಾ ಕಾರ್ಯಕ್ರಮದಲ್ಲಿ ನಿಮಗೊಂದು ಒಳ್ಳೆ ಅವಕಾಶ ಸಿಕ್ಕಿದೆ ಅಂದ್ರೆ ಹೋಗ್ರಿ ಅಂತ ಕಳಿಸಿಕೊಟ್ಟಿವಿ. ಸ್ವಲ್ಪ ಅಸ್ತವ್ಯಸ್ತ ಆದ್ರೂ ನಾವು ಸಹನೆ ಮಾಡ್ಕೊಳ್ಳೋಣ. ಮತ್ತೆ ಏನು ಅಸ್ತವ್ಯಸ್ತ ಏನಾಗ್ತದೆ, ಅಸ್ತವ್ಯಸ್ತ ಏನಾಗ್ತದೆ? ಸ್ವಲ್ಪ ಓದೋದ್ರಾಗ ತಬಲ ಇಲ್ಲ, ಸಾಪಗ ಅನಿಸ್ತದೆ ಅಷ್ಟೇ. ಸೋಮ ಹೇಳಂಗೆ ಹೇಳ್ತೀನಿ, ಕೇಳಂಗೆ ಕೇಳ್ರಿ. ನಿದ್ದೆ ಬಂದ್ರೆ ಕಣ್ಣು ಮುಚ್ಚರಿ, ಯಾರು ಬೇಡ ಅಂತಾರೆ. ನಾವರ ಎರಡು ಅಧ್ಯಾಯ ಮುಗೀತ ನಾನು ಬಿಡಂಗಿಲ್ಲ. ಆ ಅನಿವಾರ್ಯ ಐತಿ, ಏನ್ ಮಾಡೋದು, ಅನಿವಾರ್ಯ ಪ್ರಸಂಗಗಳು ಬರ್ತವೆ. ಯಾವ ದೇವಿ ಚರಿತೆಯ 6ನೇ ಅಧ್ಯಾಯದ ಪಾರಾಯಣವನ್ನ ನಾವು ಕೀಬೋರ್ಡ್ದೊಂದಿಗೆ ಬಹಳ ಚಲೋ ವ್ಯವಸ್ಥೆ ಬಂದಿದೆ. ಆದರೂ ಅದು ಎಷ್ಟಾದ್ರೂ.